ಹೊನ್ನಾಳಿಯ ವಿಜಯ ಪದವಿ ಪೂರ್ವ ಕಾಲೇಜಿನಲ್ಲಿ ನಡೆದ ಸಂವಿಧಾನ ದಿನಾಚರಣೆ ಹಾಗೂ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ. ಹೊನ್ನಾಳಿ ಪಟ್ಟಣದ ವಿಜಯ ಪಿಯು ಕಾಲೇಜಿನಲ್ಲಿ ನವೆಂಬರ್ ಇಪ್ಪತ್ತಾರರ ಮಂಗಳವಾರದಂದು ಸಂವಿಧಾನ ದಿನಾಚರಣೆ ಅಂಗವಾಗಿ ಭಾರತದ ಸಂವಿಧಾನ ಪೀಠಿಕೆ ಪ್ರತಿಜ್ಞಾವಿಧಿಯನ್ನು ಕನ್ನಡ ಶಿಕ್ಷಕಿಯಾದ ಶ್ರೀಮತಿ ರೇಖಾರವರು ಬೋಧನೆ ಮಾಡಿದರು. ನಂತರ ವಿದ್ಯಾರ್ಥಿಗಳಿಗೆ ಸಂವಿಧಾನದ ಬಗ್ಗೆ ವಿವರಿಸಲಾಯಿತು. ಹಾಗೂ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಆಚರಿಸಿದರು. ಈ ಕಾರ್ಯಕ್ರಮಕ್ಕೆ ಕನ್ನಡ ಪರ ಹೋರಾಟಗಾರರು ಹಾಗೂ ಪುರಸಭೆ ಸದಸ್ಯರಾದ ಹೊಸ್ಕೆರೆ ಸುರೇಶ್ ಅವರು ಮುಖ್ಯ ಅತಿಥಿಯಾಗಿ ಆಗಮಿಸಿ ಕಾಲೇಜಿನ ವಿದ್ಯಾರ್ಥಿಗಳಿಗೆ ಕನ್ನಡ ನಾಡಿನ ಭಾಷೆ, ಅಭಿಮಾನ, ಜಲ ನೆಲದ ಬಗ್ಗೆ ವಿದ್ಯಾರ್ಥಿಗಳನ್ನು ಉದ್ದೇಶಿಸಿ ಮಾತನಾಡಿದರು. ಹಾಗೂ ಕಾಲೇಜಿನ ಪ್ರಾಂಶುಪಾಲರಾದ ವಸಂತ್ರವರು ಸಂವಿಧಾನ ಹಾಗೂ ರಾಜ್ಯೋತ್ಸವದ ಕುರಿತು ಮಾತನಾಡಿದರು. ಈ ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿ ಚಿನ್ಮಯ್ ಪ್ರಾರ್ಥನೆ ಮಾಡಿದರು ಹಾಗೂ ಶಿಕ್ಷಕಿ ಪ್ರಿಯಾಂಕಾ ವಂದನಾರ್ಪಣೆ ನಡೆಸಿಕೊಟ್ಟರು. ಈ ಸಂದರ್ಭದಲ್ಲಿ ವಿಜಯ ಪದವಿ ಪೂರ್ವ ಕಾಲೇಜಿನ ಆಡಳಿತ ಮಂಡಳಿ, ಉಪನ್ಯಾಸಕರು, ವಿದ್ಯಾರ್ಥಿಗಳು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಧರ್ಮನಿರಪೇಕ್ಷ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು, ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು, ಸ್ಥಾನಮಾನ ಮತ್ತು ಅವಕಾಶಗಳ ಸಮಾನತೆಯನ್ನು ದೊರೆಯುವಂತೆ ಮಾಡುವುದಕ್ಕಾಗಿ, ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಭ್ರಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕೆ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ ಸಾವಿರದ ಒಂಬೈನೂರ ನಲವತ್ತೊಂಬತ್ತನೆಯ ಇಸವಿ.
ಮತ್ತೊಂದು ಸುಸ ಸುದಿನ ನಮಗೆ ಒದಗಿ ಬಂದಿದೆ. ಹೊನ್ನಾಳಿ ತಾಲೂಕಿನ ವಿಭಿನ್ನ ಕನ್ನಡ ಪ್ರೇಮಿ ತಮ್ಮ ಬಿಡುವಿಲ್ಲದ ಕೆಲಸದ ನಡುವೆಯೂ ಕೂಡ ಕನ್ನಡಕ್ಕಾಗಿ ತಮ್ಮನ್ನ ಅರ್ಪಿಸಿಕೊಂಡು ಪ್ರತಿನಿತ್ಯ ಕನ್ನಡದ ಧ್ವನಿಯನ್ನ ಇಡೀ ಹೊನ್ನಾಳಿ ತಾಲೂಕು ಮತ್ತು ನೆರೆಯ ತಾಲೂಕುಗಳಲ್ಲಿ ಮೊಳಗಿಸ್ತಾ, ನಾನು ತುಂಬಾ ಹತ್ತಿರದಿಂದ ನೋಡಿದ್ದೇನೆ ಸುರೇಶಣ್ಣ ಅವ್ರನ್ನ. ಎಲ್ಲ ಸಂದರ್ಭ ಬರೀ ಕನ್ನಡಕ್ಕಾಗಿ ಈ ನವೆಂಬರ್ ಒಂದರ ನವೆಂಬರ್ ಒಂದರಿಂದ ಈ ಒಂದು ತಿಂಗಳ ಅವಧಿಯಲ್ಲಿ ಮಾತ್ರ ಅವರು ಜಾಗೃತರಾಗಿರಲ್ಲ, ಬೇರೆಲ್ಲ ಸಮಾಜಮುಖಿ ಕಾರ್ಯಕ್ರಮಗಳೇನು ಚುನಾವಣೆ ಬಂದಾಗಿರ್ಬೋದು, ಕೋವಿಡ್ ಸಂದರ್ಭದಲ್ಲಿರ್ಬೋದು, ಎಲ್ಲ ಜನಜಾಗೃತಿಯ ಮೂಡಿಸಬೇಕಾದಂತ ಎಲ್ಲ ಸಂದರ್ಭಗಳಲ್ಲಿ ಅವರು ಏಕಾಂಗಿಯಾಗಿ ಎಲ್ಲರೂ ಆ ಇದೇನಪ್ಪ ನಾವು ಒಬ್ಬರೇ ಮಾಡೋದಾ, ನಮ್ಗೆ ಯಾಕೆ ಬೇಕು, ನಾವು ಈ ಬೀದಿಗಿಳಿದು ಹೀಗೆ ಹೋದ್ರೆ ನಮ್ಮ ಬಗ್ಗೆ ಏನ್ ತಿಳ್ಕೊಂಡಾರು, ಈ ತರದ ಆಲೋಚನೆಗಳನ್ನ ಎಲ್ಲರೂ ಮಾಡೋದು ಜಾಸ್ತಿ. ಅಂದ್ರೆ ನಾವೊಬ್ರೇ ಹೋದ್ರೆ ಆ ಹೇಗಿರುತ್ತೆ, ಇದು ನೋಡ್ಲಿಕ್ಕೆ ಚೆನ್ನಾಗಿಲ್ವಾ, ಈ ತರದ ಒಂದು ಕೀಳುರಮೆ ಇರ್ತಕ್ಕಂಥದ್ದು ಸಹಜವಾಗಿ ಎಲ್ಲರಲ್ಲೂ ನಾನು ನೋಡಿದೆ. ಆದ್ರೆ ಅದ್ಯಾವುದಕ್ಕೂ ಕಿವಿಗೊಡದೆ, ಅದಕ್ಕೆ ಯಾವುದಕ್ಕೂ ಲೆಕ್ಕಕ್ಕೂ ತೆಗೆದುಕೊಳ್ಳದೆ, ಇಂಥ ಒಂದು ಆಲೋಚನೆಗಳನ್ನ ಅವರು ಮನಸ್ಸಿಗೂ ಹಾಕೊಳ್ಳದೆ ಯಾವತ್ತೂ ಕೂಡ ಇಂಥ ವಿಚಾರಗಳಲ್ಲಿ ಸಮಾಜಮುಖಿ ಜಾಗೃತಿ ಕಾರ್ಯಕ್ರಮಗಳನ್ನ ಆ, ಸಮಾಜಕ್ಕೆ ತಲುಪಿಸುವ ನಿಟ್ಟಿನಲ್ಲಿ ಯಾವತ್ತೂ ಕೂಡ ಏಕಾಂಗಿ ಹೋರಾಟ ಅಂತ ಕರೆದ್ರೆ ತಪ್ಪಾಗ್ಲಿಕ್ಕಿಲ್ಲ. ನಾನು ನೋಡಿದ್ದೇನೆ ಬೀದಿ ಬೀದಿಗಳಲ್ಲಿ, ಹಳ್ಳಿ ಹಳ್ಳಿಗಳಿಗೆಲ್ಲ ಹೋಗ್ತಾ ಚುನಾವಣಾ ಸಂದರ್ಭದಲ್ಲಿ ಅದರ ಜಾಗೃತಿಯನ್ನು ಮೂಡಿಸ್ತಕ್ಕಂಥದ್ದು, ಆಮೇಲೆ ದೇಶವ್ಯಾಪಿ ಕಾರ್ಯಕ್ರಮಗಳು ಏನಾದ್ರೂ ಇರಲಿ, ಆ ಎಲ್ಲಾ ಕಾರ್ಯಕ್ರಮಗಳನ್ನ ಜಾತಿ, ಮತ, ಪಂಥ, ಆಮೇಲೆ ಪಕ್ಷ ಇವೆಲ್ಲದನ್ನು ಬದಿಗೊತ್ತಿ ಅವನ್ನ ಪ್ರಾಮಾಣಿಕವಾಗಿ ಜನರಿಗೆ ತಲುಪಿಸುವಂತ ಪ್ರಯತ್ನವನ್ನ ಶ್ರೀಯುತ ಸುರೇಶಣ್ಣ ಅವರು ಮಾಡ್ತಕ್ಕಂಥದ್ದನ್ನ ಸಾಕಷ್ಟು ಜನ ವಿದ್ಯಾರ್ಥಿ ಮಿತ್ರರು ನೋಡಿರ್ಬೋದು. ಸೊ ಕಣ್ಣಾರೆ ಇದು ಅಕ್ಷರ ಸತ್ಯ. ಇದರಲ್ಲಿ ಯಾವುದೇ ಪ್ರತಿಫಲಾಪೇಕ್ಷೆ ಇಲ್ಲದೆ ಅವರು ಕೇವಲ ನಾಡಿಗೆ ಮತ್ತು ಇಲ್ಲಿಯ ನುಡಿ ನೆಲ ಜಲಕ್ಕೆ ಯಾವತ್ತೂ ಕೂಡ ನಾವು ಕನ್ನಡಿಗರು ಕಂಕಣ ತೊಟ್ಟು ಪಣ ತೊಟ್ಟು ನಾವು ನಮ್ಮನ್ನ ತೊಡಗಿಸ್ಕೊಂಡು ಅದನ್ನೆಲ್ಲ ಕಾಪಾಡುವ ನಿಟ್ಟಿನಲ್ಲಿ ಜಾಗೃತರಾಗಿರ್ಬೇಕು ಅನ್ನುವ ನಿಟ್ಟಿನಲ್ಲಿ ಈ ಒಂದು ತಿಂಗಳದಿಂದ ಸತತವಾಗಿ ಸುಮಾರು ಒಂದು ಆ ಇಪ್ಪತ್ತಿಪ್ಪತ್ತೈದು ದಿನಗಳ ಹಿಂದೆನೆ ನನಗೆ ಕರೆ ಬಂತು, ಸರ್ ಬರ್ತಾ ಇದ್ದೀನಿ, ಅವತ್ತು ನಾನು ತುಂಬಾ ಒತ್ತಡದಲ್ಲಿ ಬರ್ತಾ ಇದ್ದೆ ಊರಿಂದ, ಬರ್ತಾ ಇದ್ದೀನಿ ಸರ್, ಎಲ್ಲ ಮಕ್ಕಳು ಸಿಗ್ತಾರ ಅಂತ. ಇಲ್ಲ, ನಮ್ಮ ಮಕ್ಕಳು ಒಂಬತ್ತು ಗಂಟೆ ಒಳಗಡೆ ಕ್ಲಾಸ್ ಒಳಗಡೆ ಹೋಗ್ಬಿಡ್ತಾರೆ, ಸೊ ಲೇಟ್ ಆಯ್ತು ಅಂದಾಗ ನಾನು ಬಂದೇ ಬರ್ತೀನಿ, ಅವಕಾಶ ಮಾಡಿಕೊಡಿ ಅಂತ ಹೇಳಿದ. ಅವಕಾಶ ಏನು, ನಾವು ಮುಕ್ತವಾಗಿ ನಿಮ್ಗೆ ಅವಕಾಶ ಇದೆ, ಯಾವತ್ತಾದ್ರೂ ಬನ್ನಿ ಸುರೇಶಣ್ಣ ಅಂತ ಹೇಳಿ ನಾವು ಅವ್ರಿಗೆ ಅವತ್ತೇ ಭರವಸೆಯನ್ನು ಕೊಟ್ಟಿದ್ದೆ. ಯಾಕೆಂದ್ರೆ ನಾವು ಕನ್ನಡದ ಮನಸ್ಸುಗಳಾಗಿ, ಕನ್ನಡಿಗರಾಗಿ, ನಾವು ಈಗ ಮೀಡಿಯಾಗಳಲ್ಲೆಲ್ಲ ನೋಡ್ತಾ ಇದೀವಿ, ಎಂತೆಂತ ಎಂ ಎನ್ ಸಿ ಕಂಪ್ನಿಗಳು ಅವರಿಗೆ ಕನ್ನ ಕನ್ನಡದ ಗಂಧಗಾಳಿನೇ ಗೊತ್ತಿಲ್ಲ, ಬ್ಯಾಂಕ್ಗಳು, ರಾಷ್ಟ್ರೀಕೃತ ಬ್ಯಾಂಕ್ಗಳು ಅವರಿಗೆ ಕನ್ನಡದಲ್ಲಿ ವ್ಯವಹರಿಸಬೇಕು ಅನ್ನುವ ಅನಿವಾರ್ಯತೆ ಇಲ್ಲ. ದಿನದ ಇಪ್ಪತ್ನಾಲ್ಕು ಗಂಟೆನೂ ಅವರು ಇಂಗ್ಲಿಷ್, ಹಿಂದಿ ಈ ಒಂದು ಜಗತ್ತಿನಲ್ಲಿರ್ತಕ್ಕಂಥವ್ರು ನಾನು ನೋಡ್ತಾ ಇದ್ದೀನಿ, ಈ ನವೆಂಬರ್ ತಿಂಗಳ ಅವಧಿಯಲ್ಲಿ ಪೂರ್ತಿ ಅವರು ಕನ್ನಡದಲ್ಲಿ ವ್ಯವಹರಿಸ್ತಕ್ಕಂಥದ್ದು, ಕನ್ನಡದ ಕಾರ್ಯಕ್ರಮಗಳನ್ನು ಅತ್ಯಂತ ವಿಜೃಂಭಣೆಯಿಂದ ನಡೆಸ್ಕೊಡ್ತಾ ಇರ್ತಕ್ಕಂಥದ್ದನ್ನ ನಾನು ಗಮನಿಸ್ತಾ ಬರ್ತೇನೆ. ನೀವು ನೋಡ್ತಾ ಇದ್ದೀರಾ ಎಲ್ಲಾ ಕಡೆ ಅತ್ಯಂತ ಉತ್ಸಾಹದಿಂದ. ಅದನ್ನೆಲ್ಲ ಗಮನಿಸಿದ್ರೆ ಕನ್ನಡಕ್ಕೊಂದು ಮುನ್ನೆಲೆ ಸಿಗ್ತಾ ಇದೆ. ಕನ್ನಡ ಭಾಷೆ ಮತ್ತು ಇಲ್ಲಿಯ ನುಡಿ, ಇಲ್ಲಿಯ ನೆಲ ಜಲಕ್ಕೆ ಅತ್ಯಂತ ಮಹತ್ವ ಸಿಗ್ತಾ ಇದೆ. ಎಲ್ಲ ಕಡೆ ಕನ್ನಡದ ಧ್ವನಿ ಮೊಳಗ್ತಾ ಇದೆ. ಕನ್ನಡಕ್ಕೆ ಒಂದು ಮಹತ್ವ ವಿಶ್ವದಾದ್ಯಂತ ದೊರಕ್ತಾ ಇದೆ ಅಂತಕ್ಕಂಥದ್ದು ಆಶಾದಾಯಕವಾದಂತ ಈ ಒಂದು ಮಾತಾಗಿರ್ತಕ್ಕಂಥದ್ದು. ಇಂಥ ಒಂದು ಆ, ಅತ್ಯಂತ ಪ್ರಾಮಾಣಿಕ ಮತ್ತು ಪವಿತ್ರವಾದಂತ ಕೆಲಸವನ್ನ ಮಾಡ್ತಾ ಇರ್ತಕ್ಕಂಥ ಸುರೇಶ್ ಅಣ್ಣ ಅವರು, ಹಾಗೆ ಪತ್ರಕರ್ತರ ಮಿತ್ರರಾದಂತ ಶ್ರೀಯುತ ಸುರೇಶ್ ಅಣ್ಣ ಅವರು, ಅವರು ಕೂಡ ಇಬ್ರು ಕೂಡ, ಇನ್ನೊಬ್ರು ನಾಗರಾಜಣ್ಣ ಬರೋರಿದ್ದಾರೆ, ಆ, ಮಾಧ್ಯಮ ಪ್ರತಿನಿಧಿಗಳು, ಅವರೆಲ್ಲರೂ ಕೂಡ ನಮ್ಮ ಈ ಕಾಲೇಜಿನ ಆವರಣಕ್ಕೆ ಬಂದು ಈ ಕಾರ್ಯಕ್ರಮವನ್ನು, ಕನ್ನಡದ ತೇರನ್ನ ನಮ್ಮ ನಿನ್ನೆ ಅಚಾನಕ್ ಆಗಿ ಬಂದ್ರು, ಬಟ್ ಎಲ್ಲ ನಮ್ಮ ಮಕ್ಕಳು ಒಳಗಡೆ ಹೋಗಿದ್ರಿಂದ ಯಾವುದೇ ಮಕ್ಕಳು ಯಶಸ್ಸು ಸಿಗ್ಲಿ, ಹೀಗೆ ಅವರ ಒಂದು ಸೇವೆ, ಕನ್ನಡ ಸೇವೆ ಮುಂದುವರಿಲಿ, ನಮ್ಮೆಲ್ಲರ ಬೆಂಬಲ ಅವರಿಗೆ ಸದಾ ಇರುತ್ತೆ ಅಂತ ನಾನು ನಿನ್ನೆ ಕೂಡ ರಾತ್ರಿ ಫೋನಲ್ಲಿ ಸಂಪರ್ಕ ಮಾಡಿ ಹೇಳಿದೆ. ಸೊ ನಾವು ನೀವೆಲ್ಲರೂ ಕೂಡ ಕನ್ನಡಿಗರಾದ ನಾವು ಎದೆ ತಟ್ಟಿ ಹೇಳ್ತಾ ಅವರ ಬೆಂಬಲಕ್ಕೆ ನಾವು ಇಂದಷ್ಟೇ ಅಲ್ಲ, ಇನ್ನು ಮುಂದೂ ಸದಾ ಇರೋಣ ಅಂತ ಹೇಳ್ತಾ ಒಂದು ಚಪ್ಪಾಳೆಯೊಂದಿಗೆ ಅವರಿಗೆ ನಾವೆಲ್ಲರೂ ಸ್ವಾಗತಿಸೋಣ. ಉದ್ದೇಶಿಸಿ ಕನ್ನಡದ ಸೌರೋದಯ ಸೌರೋದಯರಾಗಿರ್ತಕ್ಕಂಥ ಶ್ರೀಯುತ ಸುರೇಶ್ ಅಣ್ಣ ಅವರು ನಾಲ್ಕು ಮಾತನಾಡಬೇಕು ಅಂತ ಕಳಕಳಿಯಿಂದ ವಿನಂತಿಸ್ಕೊಳ್ತಾ ಇದ್ದೇನೆ.
ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ನಮ್ಮ ಹೆಮ್ಮೆಯ ಭಾರತದ ಸಂವಿಧಾನ ದಿನಾಚ ಇವತ್ತು ಸಮರ್ಪಣೆ ಮಾಡಿಕೊಂಡಂತಹ ದಿನ ಶುಭಾಶಯಗಳನ್ನು ತಿಳಿಸ್ತಾ, ವಿಜಯನ ಸಾಧಿಸ್ತಾ, ವಿಜಯದ ಹೆಸರಲ್ಲಿ ಇವತ್ತು ನೂರಾರು ಭವಿಷ್ಯಗಳನ್ನ ದೇಶಕ್ಕಾಗಿ ಕೊಡುವಂತ ನನ್ನ ಹೆಮ್ಮೆಯ ಹೊನ್ನಾಳಿಯಲ್ಲಿ ವಿಜಯ ಕಾಲೇಜಿನ ಸ್ಥಾಪನೆ ಮಾಡಿ, ವಿಜಯ ಕಾಲೇಜಿನಲ್ಲಿ ಅತ್ಯುತ್ತಮವಾದಂತಹ ಉಪನ್ಯಾಸಕರು ಮತ್ತು ಪ್ರಾಂಶುಪಾಲರು, ಸ್ಥಾಪಕರು ಎಲ್ಲರೂ ಒಟ್ಟುಗೂಡಿ ಇವತ್ತು ಸ್ವಚ್ಛತೆ ಮಾಡುವವರಿಂದ ಹಿಡಿದು, ಚಾಲಕರಿಂದ ಹಿಡಿದು, ಇಡೀ ಈ ಆವರಣವನ್ನ ಕಾಯುವವರಿಂದ ಹಿಡಿದು ಈ ವಿಜಯ ಪತಾಕೆಯನ್ನ ಇಡೀ ಜಿಲ್ಲೆಯಲ್ಲಿ ಹಾರಿಸುವಂತ ನನ್ನ ಹೆಮ್ಮೆಯ ವಿಜಯ ಕಾಲೇಜಿನ ಎಲ್ಲ ನನ್ನ ಗುರುಗಳೇ, ಉಪನ್ಯಾಸಕರೇ, ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ, ಹಾಗೇನೆ ಪತ್ರಿಕಾ ಮಾಧ್ಯಮದವರೇ, ನಾವೆಲ್ಲರೂ ಸಹ ನಮ್ಮ ತಾಯ್ನಾಡು ಕನ್ನಡಾಂಬೆ. ನಾವೆಲ್ಲ ಎಷ್ಟು ಪ್ರೀತಿ, ನಮ್ಮ ತಾಯಿ ಯಾರಾದ್ರೂ ಬೇಸರ ಪಡ್ಸಕ್ ಇಷ್ಟಪಡ್ತೀವಾ? ನನ್ನ ತಾಯಿ, ನನ್ನ ತಾಯ್ನಾಡಿಗಾಗಿ ಏನಾದ್ರೂ ಒಂದು ಸಣ್ಣ ಪ್ರಯತ್ನ ಮಾಡ್ಬೇಕು ಅನ್ನೋ ಒಂದು ಹಂಬಲದಿಂದ ಏಳು ವರ್ಷಗಳ ಕಾಲ ಸತತ ಒಂದು ಸಣ್ಣ ಪ್ರಯತ್ನ ಮಾಡ್ತಾ ಇದ್ದೀನಿ ವಿದ್ಯಾರ್ಥಿಗಳೇ. ಈ ಮಾತಿನಲ್ಲಿ ಎರಡೇ ಎರಡು ವಿಷಯಗಳಲ್ಲಿ ನಿಮಗೆ ಕ್ಲಾಸಿಗೆ ಲೇಟ್ ಆಗುತ್ತೆ.
ಇವತ್ತು ನಾನು ನಿಮ್ಗೆ ಒಂದು ಕಿವಿ ಮಾತಾಡೋದಿಷ್ಟೇನೆ, ನನ್ನ ಬದುಕಿನ ದಾರಿಯಲ್ಲಿ ಯಾವುದೇ ಒಬ್ಬ ವ್ಯಕ್ತಿ ಆಗಲಿ, ಯಾವ ಕ್ಷೇತ್ರನೇ ಆಗಿರ್ಲಿ, ಶ್ರದ್ಧೆಯಿಂದ, ಪ್ರಾಮಾಣಿಕತೆಯಿಂದ, ನಿಷ್ಠೆಯಿಂದ ಅದು ನಮ್ಮ ಕೆಲಸ ಅಂತ ನಾನು ಮಾಡಿದ್ರೆ ಆ ಭಗವಂತ ಎಲ್ಲಾದ್ರೂ ನನಗೆ ಒಂದು ಜಯವನ್ನು ಕೊಟ್ಟಿರ್ತಾನೆ ವಿದ್ಯಾರ್ಥಿಗಳೇ. ಹಾಗಾಗಿ ಒಂದು ಐದಾರು ಪ್ರಶಸ್ತಿಗಳು ನನಗೆ ಈಗಾಗಲೇ ಸಿಕ್ಕಿದೆ. ಆ ಪ್ರಶಸ್ತಿಗಾಗಿ ನಾನು ಮಾಡ್ತಾ ಇಲ್ಲ, ದಯಮಾಡಿ. ಚನ್ನಕಿರಣ ಪ್ರಶಸ್ತಿ ಶ್ರೀಮಠದಲ್ಲಿ ಕೊಟ್ಟಿದ್ದಾರೆ, ಪ್ರಜಾವಾಣಿ ಸಾಧಕ ಪ್ರಶಸ್ತಿ ಕೊಟ್ಟಿದ್ದಾರೆ, ಹಾಗೇನೆ ಧಾರವಾಡದಲ್ಲಿ ಕನ್ನಡ ರತ್ನ ಪ್ರಶಸ್ತಿ ಕೊಟ್ಟಿದ್ದಾರೆ. ಇಂದಿನ ಮೂವತ್ತನೇ ತಾರೀಕು ಬೆಂಗಳೂರಲ್ಲಿ ನಡೆಯುವಂತ ಒಂದು ಪ್ರಶಸ್ತಿ ಯಾವುದು ಅಂತಂದ್ರೆ, ನಾನು ಏನು ಓದದಂತಹ ವ್ಯಕ್ತಿಗೆ ತಾಯಿ ಭುವನೇಶ್ವರಿಯ ಹೆಸರಲ್ಲಿ ಇವತ್ತು ಡಾಕ್ಟರೇಟ್ ಪ್ರಶಸ್ತಿಯನ್ನು ಸಹ ಬೆಂಗಳೂರಲ್ಲಿ ಕೊಡ್ತಾ ಇದ್ದಾರೆ. ಯಾಕೆ ಅಂದ್ರೆ ಈ ಪ್ರಶಸ್ತಿ ಯಾವುದು ಮುಖ್ಯ ಅಲ್ಲ. ನಾನು ಯಾಕೆ ಹೇಳ್ತೀನಿ ಅಂದ್ರೆ, ನನ್ನ ವಿದ್ಯಾರ್ಥಿಗಳಿಗೆ ಯಾವುದೇ ಕ್ಷೇತ್ರ ಇರಲಿ, ಶ್ರದ್ಧೆ, ಪ್ರಾಮಾಣಿಕತೆ, ನಿಷ್ಠೆ ಮತ್ತು ತಾಳ್ಮೆ, ನಮ್ಮ ಯಾವುದೇ ದುಶ್ಚಟಗಳ ಮಾಡಲಾರ್ದಾಗೆ ನಾವಿದ್ರು ಮಾತ್ರ ಈ ತಾಯ್ನಾಡು ಯಾವತ್ತೂ ನಮ್ಮನ್ನು ಕೈ ಬಿಡಲ್ಲ ಅನ್ನುವಂಥದ್ದನ್ನ ಹೇಳ್ತಾ, ಇವತ್ತು ನನ್ನ ವಿದ್ಯಾರ್ಥಿಗಳು ನನಗೆ, ನನ್ನ ಗುರುಗಳು ನನಗೆ ಬಹಳ ಸರ್ ಅಂತ ವಸಂತ ಸರ್ ನನಗೆ ಬಹಳ ಆತ್ಮೀಯರು. ಯಾಕೆ ಅಂದ್ರೆ ಇವತ್ತು ಸಾವಿರಾರು ವಿದ್ಯಾರ್ಥಿಗಳಿಗೆ ನನ್ನ ದೇಶಕ್ಕಾಗಿ ಇಷ್ಟು ಅದ್ಭುತವಾದಂತಹ ಶಕ್ತಿ ಉಳ್ಳಂತಹ ದೃಢವಾದ ದೇಶವನ್ನ ಕಟ್ಟುವಂತ ವಿದ್ಯಾರ್ಥಿಗಳನ್ನ ನಿರ್ಮಾಣ ಮಾಡ್ತಾ ಇದ್ದಾರಲ್ಲ, ಆ ಇಡೀ ಟೀಮಿಗೆ ನನಗೆ ತುಂಬಾ ಅಭಿಮಾನ, ಪ್ರೀತಿ ಬರುತ್ತೆ. ನಮ್ ಸರ್ ಹೇಳ್ತಾ ಇದ್ರು, ಸರ್ ನಾನು ಎಲ್ಲಾ ಕ್ಲಾಸಲ್ಲಿ ಹೋಗಿ ಚಾಕ್ಲೇಟು, ಪೆನ್ನು, ಆ ಸಣ್ಣದೇ ಆದಂತ ಕಿರುಕಾಣಿಕೆಯನ್ನ ಕೊಡ್ತಾ ಇದ್ದೀನಿ ಅನ್ನೋಂಥದ್ದು ಸರ್ ಹೇಳ್ತಾ ಇದ್ರು. ನಮ್ ಸುರೇಶ್ ಅಣ್ಣಗೋಸ್ಕರ ನಾನ್ ತಂದು ಕೊಡ್ತೀನಿ ಚಾಕ್ಲೇಟ ಅಂತ ಹೇಳಿದ್ರು ನಮ್ ಸರ್. ಎಷ್ಟು ಅದು ನಿಜವಾದ ಮನಸ್ಸು ಹೃದಯ ಮಿಡಿತದಲ್ಲಿ ನಾನು ಕನ್ನಡಾಂಬೆಗೆ ಏನಾದ್ರೂ ಕೊಡ್ಬೇಕು ಅನ್ನೋಂಥದ್ದು ನಮ್ಮ ಸರ್ ಹೇಳಿದ್ರು. ಹಾಗೇನೆ ವಿದ್ಯಾರ್ಥಿಗಳೇ, ನಿಮ್ಮ ಭವಿಷ್ಯ ಬಹಳ ಮುಖ್ಯ. ಮೊಬೈಲ್ಗಳನ್ನ ಹೆಚ್ಚು ಯಾವ್ದಕ್ಕೆ ಯೂಸ್ ಮಾಡ್ಬೇಕು ಮಾಡಿ. ನೀವೆಲ್ಲ ನಮ್ಮ ವಿಜಯ ಕಾಲೇಜಿನವರು ಇಡೀ ಜಿಲ್ಲೆಯಲ್ಲೇ ಎಲ್ಲಾ ಕಾಲೇಜಿಗೂ ಎಲ್ಲಾ ಜನರಿಗೂ ಮಾದರಿಯಾದಂತ ವಿದ್ಯಾರ್ಥಿಗಳಾಗ್ಬೇಕು ಅನ್ನೋದೇ ನನ್ನ ಆಸೆ ವಿದ್ಯಾರ್ಥಿಗಳೇ. ಆ ರೀತಿಯಲ್ಲಿ ಎಲ್ಲೋದ್ರು ಒಬ್ಬ ವ್ಯಕ್ತಿ ಅಲ್ಲಿ ಸಣ್ಣ ಕಸ ತೆಗೆದಾಕ್ತಾನೆ, ಸಣ್ಣ ವ್ಯಕ್ತಿ ಡಿಸಿಪ್ಲಿನ್ ಆಗಿದ್ದಾನೆ, ಸಣ್ಣ ವ್ಯಕ್ತಿ ಏನೋ ಸಂದೇಶ ಹೇಳ್ತಾ ಇದ್ದಾನೆ ಅಂದ್ರೆ ಆ ವಿದ್ಯಾರ್ಥಿ ವಿಜಯ ಕಾಲೇಜಿನ ವಿದ್ಯಾರ್ಥಿ ಇರ್ಬೇಕು ಅನ್ನುವಂಥದ್ದು ಆಗ್ಬೇಕು ವಿದ್ಯಾರ್ಥಿಗಳೇ ಅಂತ ಹೇಳ್ತಾ, ನಿಮ್ಮ ಎಲ್ಲ ನೂರು ಕನಸುಗಳು ಯಶಸ್ವಿಯಾಗ್ಲಿ, ನನ್ನ ಹೆಮ್ಮೆಯ ಭಾರತಕ್ಕೆ ನೀವೆಲ್ಲ ಅದ್ಭುತ ಪ್ರಜೆಯಾಗಿ ಬರ್ರಿ ಅಂತ ಹೇಳ್ತಾ ಅವಕಾಶಕ್ಕಾಗಿ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಭಾರತ್ ಮಾತಾಕಿ ಜೈ.